Narendra Modi ಲೇನು ಯಾನ್ ಸುರು ಭೇಟಿ ಆಯ್ನಿ ಲಂಡನ್ ಹಿಡ್ದು ಬೊಂಬಾಯಿಗೆ ಬರ್ಪಿನ ವಿಮಾನಡು. ಎಂಕುಲ್ ರಡ್ ಜನ್ಲ ಒಂಜೆ ಕ್ಯಾಬಿನ್ ಇತ್ತ, ಬೇತೇರ್ಲ ಪ್ಯಾಸೆಂಜರ್ ಇತ್ತು ಜರವಲ್ಲ. ಆರು ಎದುರುಡು ಕುಲೊಂದಿತ್ತಾರೆ, ಯಾನ್ ಪಿರವಡ್ದು ಕುಲೊಂದಿತ್ತೆ. ಯಾನ್ ಎನ್ನಾತಿಗೆ ಇತ್ತೆ ಪಂಡ ಎಂಕಾರ ಅರೆಗೆ ಎನ್ ಅರೆಗೆ ಎನ್ನ ಗುರ್ತಜ್ಜೆನ್ನ ಹಿಡಿದ ಸರ ಯಾನ್ ಪೋದು ಯಾನ್ ಏರಿಂದ ಮಾತ ಪಂಡದ ಪಾತೆರೆ ಪೊತ್ತುಚಿ. ಕಾಪಿ ಮಾತ ಆಯ್ಕೊಳ್ಳೆ ಈ ಮನುಷ್ಯ ಸೀದ ಲಕ್ಕೊಂದ್ ಬತ್ತಿ ಎನ್ನ ಬದಿತ್ತ ಸೀಟ್ ಹಿಡ್ಕುಲ್ಲಿಯರ್ ಕುಲ್ದು ಪಾತೆರ ಸುರು ಬಂತಾರೆ. ಈರ್ ಏರು ಈರ್ ದಾದ ಮಲ್ಪರ್ ಮಾತ ವಿಷಯ ಊರಿಯರ್ ತೆರಿ ಎಂಕುಲ್ ತೆರಿಯಂಬ ಆರ್ನ ರಾಜ್ಯದ ಬೊಕ್ಕ ನಮ್ಮ ದೇಶದ ಆರೋಗ್ಯದ ವಿಚಾರ ಪ್ರಶ್ನೆ ಕೇಂದ್ರ ಶುರು ಮಾಡ್ತಾರೆ. ಇವೊಂದು ಈ ಪ್ರಶ್ನೆ ಉತ್ತರ ಸಾಧಾರಣ ಒಂಬ ಗಂಟೆ ಪೊರ್ತು ಎಂಕ್ಲು ಬೊಂಬಾಯಿ ಬತ್ ಜಪ್ಪನ ಮಟ್ಲ ಇತ್ತೇನೆ. ಎಂಕ್ಲು ರಡ್ಜನ್ಲ ಜೈದಿನೇ ಇಜ್ಜಿ ವಿಮಾನ ಪಾತಿರೊಂದೇ ಇತ್ತಿ. ಎಂಕ್ ಆನಿ ಭಾರಿ ಇಂಪ್ರೆಸ್ ಆಣಿ ಮನುಷ್ಯಡ ಏರ ಗುರ್ತದಂತಿನ ಎಡ ಒರಿಯಡ ಆರಾದ ಬತ್ತದ ಪಾತೆರ್ದು ಆರೇಗ್ ಬೋಡಾಯನ ವಿಷಯ ಮಾತ ತೆರಿಯೊಂದು ಐಟ್ ಮಸ್ತ್ ಒಂಜಿ ಉಮೇದ್ ತೋಜದು ತೆರಿಯೊಂದು ಎಂಕ್ ಕೇಂದು ಭಾರಿ ಸಂತೋಷ. ಒಂಜಿ ಬೊಕ್ಕೊಂಜಿ ಎಂಕ್ ಮಲ್ಲ ಇಂಪ್ರೆಸ್ ಆಯ್ನ ಮಂಡೆ ತಾರೆ ಪಕ್ಕನೆ ಕಾಪರ್ರೆ ಬೋಡು ಅತ್ರ ಒಂಜಿ ಒಂಜಿ ನೀರ್ ಪರ್ರೆ ಬೋಡು. ಆರು ವಿಮಾನದ ಬೆಲ್ ಮಲ್ತೋ ಇತ್ತಿಜೆರ್ ಸೀದಾ ಲಕ್ಕೊಂದು ಪೋದು ಅವಳು ಆ ವಿಮಾನದ ಪಾರಿಚಾರಕರನ ಕೈತಲ್ ಪೋದು ಎಂಕೊಂಜಿ ಕಾಪಿ ಕೊರ್ಲೆ ಇಜ್ಜಿರ್ ಎಂಕೊಂಜಿ ನೀರ್ ಕೊರ್ಲೆ ಉಂದೆಂಕ್ ಭಾರಿ ಇಂಪ್ರೆಸ್ ಅಂಡ್ ಮನುಷ್ಯಗ ಈ ಮನುಷ್ಯಗ ಒಂಜಿ ಕಷ್ಟ ಎಂಚಿನಂದು ಗೊತ್ತುಂಡು, ಬೊಕ್ಕರೇನ ಕಷ್ಟ ಗೊತ್ತುಂಡು. ಅಂಚಾದ ಆರು ಮಲ್ಲ ಮಲ್ಲ ಚೀಫ್ ಮಿನಿಸ್ಟರ್ ಬಂದಾರನ ದರ್ಬಾರ್ ತೋಜೊಂದು ಇತ್ತಿಜೆರ್, ಆ ದರ್ಪ ಇತ್ತಿಜೆರಡ. ಯಾನ್ ಮಸ್ತ್ ಜನ ಚೀಫ್ ಮಿನಿಸ್ಟರ್ ಅಗ್ಲೇನ್ ತೂತೆ ಅಗ್ಲ ಅಗಲ್ನ ಅಗಲ್ನ ಆ ದರ್ಪ ಅಗಲ್ನ ಅಹಂಕಾರ ಅಗಲ್ನ ಪಾತೆರೇನ ಕಷ್ಟ ಅಲ್ತಿರ್ದ ಬೊಕ್ಕ ಯಾನ್ ಆರು ಆರ್ನಾತಿಗೆ ಪೋಯಿರಿ ಯಾನ್ ಎನ್ನಾತಿಗೆ ಬತ್ತೆ. ಸಾಧಾರಣ ಒಂಜಿ ನಾಲ್ಕು ವರ್ಷದ ಬೊಕ್ಕ ಯಾನ್ ಒಂಜಿ ಆರ್ಟಿಕಲ್ ಬರೆದಿತ್ತೆ ಅಪ್ಪೆನ ಬೊಕ್ಕ ಬಾಲೆದ ಆರೋಗ್ಯದ ವಿಚಾರ. ಅಂದಾಗ ಬಾಲೆ ಆರೋಗ್ಯವಂತಾದಿ ಪೊಡ್ಡ ಆ ಗರ್ಭಡು ಇಪ್ಪನಾಗ ಅಪ್ಪನ ಅಪ್ಪನ ಆರೋಗ್ಯ ಎಡ್ಡೆ ಪೊಡು ಯಾನ್ ಆರ್ಟಿಕಲ್ ಪ್ರತಿಪಾದಿಸಿದೆ. ಒಂದು ಭವನ್ಸ್ ಜರ್ನಲ್ ಬತ್ತನ್ ಅವೇನ್ ಆರು ಓದಿಯರಿಗೆ ಹೆಂಗ್ ಗೊತ್ತಿಜ್ಜಿ ಆರು ಓದುದು ಆರ್ನ ಆರೋಗ್ಯ ಮಂತ್ರಿ ಜೈನಾರಾಯಣ್ ವ್ಯಾಸ್ ಅಂದಿದ್ದಾರೆ. ಆರಡ ಫೋನ್ ಮಲ್ಪರ ಬಂಡ್ರೆ ಎಂಕ್ ಆರ್ ಪಂಡೇರ ಸ್ವಾಮಿ ಎಂಕಲ ಚೀಫ್ ಮಿನಿಸ್ಟರ್ಗೆ ಈರ್ನ ಆರ್ಟಿಕಲ್ ಓದು ಭಾರಿ ಖುಷಿ ಆತನ ಉಂದೆನೆ ಎಂಕಲ್ ಇಂಪ್ಲಿಮೆಂಟ್ ಮಲ್ಪಡೊಂದಿಲ್ಲ ಐಕ್ ಈರ್ ಮೂಲ ಬತ್ತದ ಎಂಕಲ್ನ ಮತ್ತ ಹಿರಿಯ ಮಿನಿಸ್ಟರ್ ನಗ್ಲಿಗೆ ಬೊಕ್ಕ I A S officer ನಗ್ಲಿಗೆ ಬೊಕ್ಕ ರಾಜಕಾರಣಿ ನಗ್ಲಿಗೆ ಒಂಜಿ ಭಾಷಣ ಕೊರ್ದು ಬಂಕ್ಲೆ ಪಣ್ ಪಣೋಲಿ ಯಾಂ ಬರ್ ಪಣ್ಪೆ ಬಂಡೆ ಟಿಕೆಟ್ ಕಡಪಡಿ ಪೋದಿತ್ತೆ. ಅವಲ್ ಪೋದ ಎಂಕ್ ಮಲ್ಲ ಒಂಜಿ ಖುಷಿ ಆಯ್ ನಿಂಚಿನ ಬಂಡ ಪತ್ತು ಗಂಟೆಗೆ ಮೀಟಿಂಗ್ ಪಣ್ತೇರು. ಈ ಮನುಷ್ಯ ವರ್ಮೆ ಮುಕ್ಕಾಲು ಗಂಟೆಗೆ ಬೈದಿರ ಅವ್ರು. ಪೊರ್ತು ರಾಜಕಾರಣಿ ಬರ್ಪಿನ ಯಾನ್ ತೂಪಿನ ಆನಿ ಫಸ್ಟ್ ಟೈಮ್ ಅವು ಖಾಲಿ ಮೀಟಿಂಗ್ ಎಂಕಲ್ ಪೋಂಡ್ಲಾಗಲು ವರ್ಮಾಂಟೆ ಬರ್ಪಿನ ಬಂಡ ಪತ್ತೊಂದು ಗಂಟೆ ಬರ್ಪೇರು. ಎಂಕ್ ಮಸ್ತ್ ಖುಷಿ ಅಂಡ್ ಬೊಕ್ಕ ವರ್ಂಬ ಪತ್ ವರ್ಂಬ ಗಂಟೆಗೆ ಮೀಟಿಂಗ್ ಅಂತ ಪಣ್ಣೆ ಪತ್ತು ಗಂಟೆ ಮೀಟಿಂಗ್ ಅಂತ ಪಣ್ಣೆ ಪತ್ತು ಗಂಟೆ ಆಯ್ಕೂಡ್ಲೆ ಆ ಕೋಣೆದ ಬಾಕಿಲ್ ಪಾಡ್ ಬೊಕ್ಕ ಏರಿಯಲ್ ಉಲೈ ಬರ್ರೆಚ್ ಅವಳು ಐನ್ ಆರ್ನ ಸೀನಿಯರ್ ಮಿನಿಸ್ಟರ್ಸ್ ಪತ್ತು ಜನ I A S officers ನಗಲು ಬೊಕ್ಕ ದೊಲಾಕಿ ಅಂದ ಅದಗದ I A M the director ಬೊಕ್ಕರಿ ಮೇತ್ತ ಅಂದವ್ರು ಇಕಾನಮಿಸ್ಟ್ ಮಗಳು ಮಾತಿತ್ತೇರು. ಬೊಕ್ಕ ಆಗಲ ಸೆಕ್ರೆಟರೀಸ್ ಪಿ ಎಸ್ ಮೊಗುಲು ಮಾತಿತ್ತೆ. ಯಾನ್ ಒಂಜಿ ಗಂಟೆ ಭಾಷಣ ಕೊರ್ರ ಬಂಡೇರಿ ಆ ವಿಷಯ ಯಾನ್ ಪಾತೆರಿ ಐದು ಗಂಟೆ ಎಂಕ್ಲು ಒಂಜಿ ಗಂಟೆ ಪ್ರಶ್ನೆ ಕೇಳುವ ಅಂದ್ ಅವು ಒಂಜಿ ಒಂಜರೆ ಗಂಟೆ ಆಂಡ್ ಪ್ರಶ್ನೆ ಹಿಡಿದು ಬೊಕ್ಕ ಆರು ಲಕ್ಷದ ಬಂಡೇರಿ ಯಾನ್ ಪಾತೆರು ಎನ್ನ ವಿಷಯ ಪಣ್ಪೆ ಅಂದ್ ಆರು ಒಂಜಿ ಪಾತೆರು ಒಂಜಿ ಗಂಟೆ ಅವು ಹೆಚ್ಚಿನ ಎಂಕ್ ಅರ್ಥ ಆತ ದಯಬಂಡಾರು ಗುಜರಾತಿ ಪಾತೆರ್ದೇರು ಒಂದಂತ ಅರ್ಥ ಆತನ. ಐದು ಬೊಕ್ಕ ಆರು ಬಂಡೇರಿ ಒಣಸಂದ್ ಒಣಸಾಂಡ್ ಒಣಸಾಯ್ಕಳ ಬಂಡ ನಿಗ್ಲು ಮಾತ್ರ ಪಿದಾಯ್ ಪೋಲೆ ಯಾನ್ಲಾರ್ಲ ಮಾತ್ರ ಪಾತೆರು ಒಂದು ಕುಡೊಂಜಿ ಗಂಟೆ ಯಾನ್ಲಾರ್ಲ ಮಾತ್ರ ಪಾತೆರಿ. ಐದು ಬೊಕ್ಕ ಆಗ್ತೇನೆ ಮಾತ್ರ ಲೆತ್ತು ಬಂಡೇರು ಯಾನ್ ಇಂಚ ಇಂಚಿನ ನೋಟ್ಸ್ ಮಲ್ದೆ ಒಂದು ಮಾತು ಯಾನ್ ಮಲ್ಪರಿಲ್ಲ ಅವೇನು ಮಾತು ನಿಗ್ಲು ಇನಿಯೇ ಇಂಪ್ಲಿಮೆಂಟ್ ಮಲ್ಪಡು ಎಲ್ಲೆಡ್ ಇಂಚೆ ಎಂಕ್ಲೆಗೆ ಆಯ್ತು ಆರ್ಡರ್ಸ್ ಪೋಡು ಎಂಕೊಂದು ಭಾರಿ ಖುಷಿ ಆಂಡ್. ಇಂಚಿನಲ್ಲೊಂಜಿ ನರಮನಿ ರಾಜಕೀಯ ಉಲ್ಲೆರ ಇಂಚಿನಲ್ಲೊಂಜಿ ಅಡ್ಮಿನಿಸ್ಟ್ರೇಟರ್ ಯಾನ್ ತೂತೆನೋ ಯಾನ್ ಓಲ್ಲ ತೂಜಿ ಮಸ್ತ್ ದೇಶಡ್ ಯಾನ್ ಸಾಧಾರಣ ಅಡ್ಮಿನಿಸ್ಟ್ರೇಟರ್ ತೂತೆ ಇಂಚಿನಗ್ಲಿ ತೂತಿನ ಭಾರಿ ಅಪರೂಪ. ಬೊಕ್ಕ ಇಂಕೊಂಜಿ ಇಂಪ್ರೆಸ್ ಐನ್ ಬಂಡಾರ್ನ ಮಾತಲ ಪಾರದರ್ಶಕತೆ ಐಟ್ ತಾಲ ಉಲಾಯ್ಪಿದ ಇಚ್ಚಿ ಇತ್ತಿನೇ ಪಾತೇನು ಪಾತೇನೇನೆ ಮಲ್ಪುನು ಒಂದು ಮಾತು ಹೆಂಗ್ ಇಂಪ್ರೆಸ್ ಆಂಡ್ ಅಲ್ತರದು ಯಾನ್ ಬತ್ತೆ ಯಾನ್ ಐದು ಬೊಕ್ಕದಲ್ಲ ಅರಡ ಹೆಚ್ಚಿನ ವಿಷಯ ಪಾತೆರ ಪೋತುಜಿ ಪಿರ ಬತ್ತೆ ಅಂಡ್ ಅರವೇನು ಇಂಪ್ಲಿಮೆಂಟ್ ಮಲ್ತೇರು ಅದಗಡದಿಂಚಿ ಆರು ಇಂಚಿನ ಮಾತ ಪಣ್ತೇರು ಅವು ಮರ್ದಿನದಿಂಚಿ ಇಂಪ್ಲಿಮೆಂಟ್ ಮಲ್ತೇರು. ಬೊಕ್ಕಲೊಂಜಿಂಕರ ಖುಷಿ ಆಯ್ನ ಇಂಚಿನ ಬಂಡ ಐದು ಏತೋ ವರ್ಷದ ಬೊಕ್ಕ ರಡ್ಡು ವರ್ಷದ ಪಿರ ಯಾನ ಬುಡಿದಿ ದೈವಾಧೀನ ಏನದಾಗ ಯಾನ ಇರೆಗ್ಲ ಪಂಡ್ರೆ ಪೋತುಜಿ ಐನು ದಿನದ ಬೊಕ್ಕ ಎಂಕೊಂಜಿ ಮಲ್ಲ ಕಾಗ್ದ ಮೇರ್ನ ಆರೇ ಕೈಟ್ ಬರೆತ್ತ ಕಾಗ್ದ ಎಂಕ್ ಬಾರಿ ನನ್ ಕೇಣ್ದ ಆಗಾತಾಂಡ್ ಇರೆಗ್ ದೇವರು ಶಕ್ತಿ ಕೊರಡು ಇರ್ನ ಬುಡಿದಿಗ್ ದೇ ಆತ್ಮ ಶಾಂತಿ ತಿಕ್ಕಡು. ಯಾನ್ ಎಣ್ಣೆ ಒಂಜಿ ಸಾಮಾನ್ಯ ಮನುಷ್ಯ ಯಾನ್ ಎಂಕ್ ಒಂದೇನು ತೆರಿದಾರ್ ಬರೆಪಿನ ಬಣ್ಣ ಎಂಕ್ ಬಾರಿ ಇಂಪ್ರೆಸ್ ಅಂಡ್ ರಿಯಲಿ ಅಂಚಾದ ಎಂಕ್ ಮೋಡಿಯರ್ನ ಮಿತ್ತು ಅಂತ ಪ್ರೀತಿ. ಬೊಕ್ಕ ಯಾನ್ ಯಾಂದಲ ರಾಜಕಾರಣಿ ನಿಗ್ಲಿ ಎರಡ ಎರೆ ಓಟು ಕೊಡು ಯಾನ್ ಪಣ್ಪಿನತ್ತು ಎನ್ನ ಅಭಿಪ್ರಾಯ ಎಂಚಿನ ಬಣ್ಣ ಮೋಡಿ ಎಡ್ಡೆ ಜನ ಅರೆ ನಂಬೋಲಿ ನಮ್ಮ ಅಂತ.
ಪರಿಸ್ಥಿತಿಯನ್ನು ಬದಲಿಸಿ, ಸರ್ಕಾರವನ್ನು ಬದಲಿಸಿ, ಬಿಜೆಪಿಗೆ ಮತ ನೀಡಿ. ಈ ಬಾರಿ ಮೋದಿ ಸರ್ಕಾರ.